सोलापुर से। हमारा फर्म का नाम है कमल महिला लघु उद्योग। हमारा स्टॉल नंबर है 81 नंबर्स। हमारे इधर सोलापुर में नारी शक्ति से पहचाना जा सकता है। कमल महिला लघु उद्योग बोलो तो ये नारी शक्ति है। हम नारी शक्ति के लिए हम लगभग 1000 नारी शक्ति को प्रोत्साहन देना चाहते हैं। तो प्रोत्साहन के इसमें हमारे को फर्स्ट से लेके 8 इसमें अपना एग्जीबिशन में फर्स्ट में हमारा ओनली 50 नारी शक्ति था फर्स्ट एग्जीबिशन में। अभी 8 तक लगभग 500 नारी शक्ति अभी बने हैं। तो आगे भी 1000 के ऊपर नारी शक्ति हमारे को बनाना है। हमारा कमल महिला लघु उद्योग का काम यही है कि नारी शक्ति को बढ़ावा देना है। लगभग 2000 के ऊपर नारी शक्ति को बढ़ावा देना है। इसके लिए हमारे को एग्जीबिशन ने इतना सपोर्ट किया है कि मेरे को लगता है कि अभी नारी शक्ति 5000 के ऊपर भी जा सकता है। हमारे कमल महिला लघु उद्योग के मैडम सौ लक्ष्मी नरसिंह पवार, इनका इतना मेहनत काम है, हर रात दिन वो नारी शक्ति के बढ़ावा में प्रोत्साहन जाता
है। हमारा शॉप का नाम है मेसर्स अंबिका ट्रेडर्स। हम ओन मैन्युफैक्चरर है, school uniform and all corporates uniforms, blazers वगैरह सब कुछ मिलता है। और हमारे यहाँ वैरायटी मेरे पास प्राइवेट स्कूल, गवर्नमेंट स्कूल के, कॉर्पोरेट के सब कुछ मिलता है।
वैरायटीज में मिल रहा है?
लगभग हमें 104 स्टॉल लेके आए हैं, 104 व्यापारी है। कम से कम एक 10,000 डिज़ाइनर मिलेंगे तुमको यहाँ पे देखने के लिए। और ये हमारा आठवां फेयर है। पिछला फेयर भी हमारा सातवां फेयर वाराणसी में था, वहाँ पे भी हमको बहुत कुछ अच्छा मिला है स्कोप। यहाँ पे भी आकर हमको बहुत खुशी मिल रही है कि यहाँ का हर एक व्यक्ति का प्रतिसाद अच्छा मिल रहा है, कस्टमर का अच्छा प्रतिसाद मिल रहा है।
ಟ್ರ್ಯಾಕ್ ಪ್ಯಾಂಟ್ ಎಲ್ಲ ಹೋಜರಿದು ಐಟಮ್ ಎಲ್ಲ ತಯಾರಾಗ್ತವೆ ರೀ ನಮ್ಮ ಕಡೆ.
ಎಲ್ಲ ತಯಾರಾಗ್ತವೆ.
ಹಾಂ.
ಇದು
ನಮ್ದು ಫಸ್ಟ್ ವರ್ಷ ಇದ್ರಿ ನಾವು. ನನ್ನ ಪೈಲ ಸುಟ ನಮ್ಮದು ದಂಧೆ ಆದ್ರಿ ಇದು.
ಇದು ದಂಧೆ ಇದೆ.
ಹ್ಞೂ.
ಸುಮಾರು ಎಷ್ಟು ಸ್ಕೂಲ್ಗಳಿಗೆ ಇದು ಮಾಡ್ತೀರಾ ನೀವು?
ನಾವು ಮಕ್ಕಳ ಹಿಸಾಬಿಲ್ಲ. ನಾವು ಸ್ಕೂಲ್ಗೆ ಡೈರೆಕ್ಟ್ ಮಾಡಲ್ಲ ರೀ. ನಮ್ಮ ಕಡೆ ಗಿರಾಕ್ ಬಂದ ಕೇಸಿ ಆರ್ಡರ್ ಕೊಡ್ತಾರೆ, ಅವ್ರು ಸ್ಕೂಲ್ಗೆ ಸಪ್ಲೈ ಮಾಡ್ತಾರೆ.
स्कूल यूनिफॉर्म का सब फैक्ट्री लगा हुआ है, बोले तो यूनिफॉर्म उत्पादन संघ का। ಮತ್ತು ಇದು ನಮ್ಮದು ಸ್ಟಾಲ್ ನಂಬರ್ 20. ನಮ್ಮದು ಪ್ರೊಡಕ್ಷನ್ ನೋಡ್ರಿ, ಅನಿಲ್ ಕುಮಾರ್ ಕ್ಯಾಪ್ ಮಾರ್ಟ್. ಹಳೇದು ಅಂಗಡಿ ಅದ, 42 years old and ನಮ್ಮ ಎಲ್ಲ ಕರ್ನಾಟಕನೇ ಮಾಲ್ ಹೋಗ್ತದೆ ರೀ. ನಮ್ಮದು ಖುದ್ದು ಪ್ರೊಡಕ್ಷನ್ ಅದ. Track pant, T-shirts, half pant, night pant ಎಲ್ಲ ಬೆಂಗಳೂರು ಬಲ್ಲಿ ನಮ್ಮದು ಇದು ಈ ಸರ್ತಿ ಹಾಕ್ಯಾರ ರೀ. ಎಲ್ಲ ರಿಸ್ಪಾನ್ಸ್ ಚಲೋ ಅದ ರೀ, ಏಕ್ದಮ್ ಏಕ್ ನಂಬರ್ ಅದ. ಮತ್ತು ಮುಂದಿನ ವರ್ಷ ಕರ್ನಾಟಕದು ಏಕ್ದಮ್ ಎಲ್ಲ ಸರ್ಕಾರ ನಮ್ಗೆ ಮದತ್ ಮಾಡ್ಯಾರ ರೀ. ಮತ್ತು ಇದು ಚಲೋ ನಡ್ದದ.
ಬಾಲಾಜಿ ಯೂನಿಫಾರ್ಮ್ ಅಂತಾರೆ. ಬಾಲಾಜಿ ಯೂನಿಫಾರ್ಮ್, ಚಿಕ್ಕೋಡಿ ತಾಲೂಕ, ಇಂಗಳಿ ಗ್ರಾಮ ರೀ. ಅಂತ ಅಣ್ಣಗಳ ಜೊತೆ ಒಂದು 10 ವರ್ಷ ಆಯ್ತು ನಾವು ಕೆಲಸ ಮಾಡ್ತಿದ್ದೀವಿ ರೀ. ಮತ್ತು ಅವ್ರ ಸರ್ವಿಸ್ ಭೀ ಚಲೋ ಇದೆ, ಕ್ವಾಲಿಟಿ ಚಲೋ ಇದೆ. ಅವರಿಂದ ನಮಗೇನು ತೊಂದರೆ ಏನು ಬಂದಿಲ್ಲ. ಏನಂತ ಕೈಗೆ ನಮ್ಮ ಬೆಸ್ಟ್ ಇದೆ. ಈಗ ನನ್ನ ಕಡೆ ಒಂದು 25 ಸ್ಕೂಲ್ ಇದೆ. 25 ಸ್ಕೂಲ್ ಅಣ್ಣಗಳೆಲ್ಲ ಸಪ್ಲೈ ಕೊಡ್ತಾರೆ.
20 साल से हमारे यहाँ से डीलिंग रहता है सिद्धेश्वर ड्रेसेस से, तो फैब्रिक वगैरह सब उनका ही रहता है और उनका जो स्टिचिंग और जो डिज़ाइन पैटर्न बहुत अच्छा है। जो कपड़ा फैब्रिक भी अच्छा रहता है और उनकी सर्विस जो है वो प्रॉम्प्ट सर्विस है। वो जिस टाइम में वो बोलते हैं उस टाइम में डिलीवरी देते हैं। तो हमको भी स्कूल में वगैरह प्रॉब्लम नहीं आता है, डिलीवरी करने का कुछ तकलीफ नहीं आता है। बहुत अच्छा काम इनका चलता है।
ಹೆಸರು ಶ್ರೀಮಂತ್ ಸಿದ್ದಣ್ಣಪ್ಪ ಮಾಳ್ಗೆ, ಸಿದ್ದೇಶ್ವರ ಡ್ರೆಸ್ಸಸ್, ಅಕ್ಕಲ್ಕೋಟ್ ರೋಡ್, ಸೋಲಾಪುರ. ನಾನು ಸಹ ರೆಡಿಮೇಡ್ ಅಸೋಸಿಯೇಷನ್ದ 30 ವರ್ಷ ಕಾರ್ಯನಿರತವಾಗಿ ಕಾರ್ಯಕಾರಿಣಿ ಅಂತಂದರೆ ನಾನು ಕೆಲಸ ಮಾಡಿದ್ದೇನೆ. ನಮ್ಮ ಟೀಮಿಗೆಲ್ಲ ನವೀನ ಪೀಳಿಗೆಗಳಿಗೆ ಎಲ್ಲರಿಗೂ ಒಪ್ಪಿಸಿ ಬಿಟ್ಟಿದ್ದೇವೆ. ಅವರಿಗೆಲ್ಲ ಯಂಗ್ ತರುಣ ಇದ್ದಾರೆ. ಅಂದ್ರೆ ವಯಸ್ಕರು ನಾವು ಫಕ್ತ ಹಿಂದೆ ಸಲ್ಲಾ ಬೌಡಿ ಮೇಲೆ ಅಂತ ಹೇಳಿ ಕಿಶಿಂದ ನಾವು ನೋಡ್ತಿರ್ತೇವೆ. ಅದ್ರ ಸಲಕ್ಕೆ ನಮ್ಗೆ ಒಳ್ಳೆಯ ಉತ್ತಮ ಟೀಮ್ ಇದೆ. ಸೋಲಾಪುರ ರೆಡಿಮೇಡ್ ಕಾಪಡ್ ಉತ್ಪಾದಕ ಸಂಘದ ಎಲ್ಲ ಪ್ರತಿಯೊಬ್ಬ ನಿಧಿಗಳಿಗೆ ಭೀ ನಾವು ಹಾಗೂ ನಮ್ಮ ಟೀಮ್ದವರು ಎಲ್ಲರೂ ಸಹಕಾರ್ಯ ಭಾವನದಿಂದ ನಾವು ಮಾತಾಡ್ತೀವಿ.
ನಿಮ್ಮ ಟೀಮ್ ಎಷ್ಟು ಜನ ಇದ್ದಾರೆ ಸರ್ ಟೀಮ್?
ಸರ್, ಇದು ಅಸೋಸಿಯೇಷನ್ದಾಗ 11 ಜನ ಅದಾರೆ. ಅದ್ರಾಗ ಅವರು ಕಾರ್ಯಕರ್ತ, ಅಧ್ಯಕ್ಷ, ಉಪಾಧ್ಯಕ್ಷ, ಕೋಶಾಧ್ಯಕ್ಷ, ತಮ್ಮರು ರಾಜು ಜೈನ್ ಅಂತೇಳಿ ಅವರು ಅಧ್ಯಕ್ಷ ಅದಾರೆ. ಕೋಶಾಧ್ಯಕ್ಷ ರಂಗರೇಜು, ಪವಾರು, ಅಮಿತ್ ಶಾ, ಅಮಿತ್ ಬಾ ಜೈನ್, ಸುನೀಲ್ ಮೆಂಗ್ಜಿ, ಇವರೆಲ್ಲರೂ ಒಳ್ಳೆ ಚಿಕ್ಕ ವಯಸ್ಸಿನಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ತಮ್ಮ ರೆಡಿಮೇಡ್ ಸೋಲಾಪುರದ ಬಿಸ್ನೆಸ್ಸಿಗೆ ಮುಂದುವರಿಯಲು ಕಾರಣರಾಗಿದ್ದಾರೆ. ಅವರು ಇದೇ ರೀತಿ ಮುಂದುವರಿಸಿ ತಮ್ಮೆಲ್ಲರ ಸೋಲಾಪುರಕ್ಕೆ ಸಹಕಾರ ಮಾಡಬೇಕೆಂದು ನನ್ನ ವಿನಂತಿ.